ಕೋಮುಲ್ ನೇಮಕಾತಿ ಹುದ್ದೆ ಮಾರಾಟವನ್ನ ಇಡಿ ಉಲ್ಲೇಖ ಮಾಡಿದೆ. ಕೋಮುಲ್ನ ಮೂವತ್ತು ಹುದ್ದೆಗಳು ಸೇಲ್ ಆಗಿರುವ ಮಾಹಿತಿ ಲಭ್ಯವಾಗಿದೆ. ತಲಾ ಒಂದು ಸೀಟ್ಗೆ ಇಪ್ಪತ್ತರಿಂದ ಮೂವತ್ತು ಲಕ್ಷವನ್ನ ಸಂಗ್ರಹ ಮಾಡಿರುವ ಮಾಹಿತಿ ಲಭ್ಯವಾಗಿದೆ. ಕೋಮುಲ್ಗೆ ಎಪ್ಪತ್ತೈದು ಹುದ್ದೆಗಳ ನೇಮಕಾತಿ ನಡೆದಿತ್ತು. ಅದರಲ್ಲಿ ಮೂವತ್ತರಿಂದ ನಲವತ್ತು ಹುದ್ದೆಗಳು ಮಾರಾಟ ಆಗಿವೆ. ಖುದ್ದು ಕೋಮುಲ್ ಅಧ್ಯಕ್ಷರಾಗಿದ್ರು ಆಗ ನಂಜೇಗೌಡ ಮಾರಿದ್ದಾರೆ. ಈ ರೀತಿ ಇಡಿ ನೇರವಾಗಿ ಹೇಳಿರೋದು ಇದೇ ಮೊದಲ ಬಾರಿಗೆ. ಸೀಟ್ಗಳು, ಅಭ್ಯರ್ಥಿಗಳ ಸೀಟ್ಗಳು ಮಾರಾಟ ಆಗಿದೆ ಅಂತ ಹೇಳಿರೋದು ಇಡಿ ಇದೇ ಮೊದಲ ಬಾರಿಗೆ. ಸೇಲ್ ಆಗಿದೆ ಅನ್ನುವಂತಹ ಪದವನ್ನ ಇಡಿ ಬಳಸಿದೆ ಇದೇ ಮೊದಲು. ಕೋಲಾರ ಹಾಲು ಉತ್ಪಾದಕರ ಒಕ್ಕೂಟ ಅಂದ್ರೆ ಕೋಮುಲ್ ಎಪ್ಪತ್ತೈದು ಹೊಸ ಸಿಬ್ಬಂದಿ ನೇಮಕಾತಿ ಅಕ್ರಮ ಸಂಬಂಧ ಕೇಸ್ ದಾಖಲಾಗಿತ್ತು. ಅಸಿಸ್ಟೆಂಟ್ ಮ್ಯಾನೇಜರ್, ಕೃಷಿ ಅಧಿಕಾರಿ, ವಿಸ್ತರಣಾಧಿಕಾರಿ, ಡೈರಿ ಸೂಪರ್ವೈಸರ್, ಮೆಕ್ಯಾನಿಕ್ ಹುದ್ದೆಗಳಿಗೆ ನಡೆದಿದ್ದಂತಹ ಪರೀಕ್ಷೆ ಪ್ರತಿ ಉದ್ಯೋಗಕ್ಕೆ ಇಪ್ಪತ್ತರಿಂದ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ಪಡೆದಂತ ಆರೋಪ ಇದೆ. ಸಂದರ್ಶನದ ಪ್ರಕ್ರಿಯೆ ದುರ್ಬಳಕೆ ಆಗಿರುವುದು ಕೂಡ ರೇಡ್ನಲ್ಲಿ ಪತ್ತೆಯಾಗಿದೆ. ಕೆಲವು ರಾಜಕಾರಣಿಗಳು ಶಿಫಾರಸು ಮಾಡಿದ್ದಂತಹ ಮೂವತ್ತು ಮಂದಿಯ ಪಟ್ಟಿ ಕೂಡ ಪತ್ತೆಯಾಗಿದೆ. ರಾಜಕಾರಣಿಗಳು ಶಿಫಾರಸು ಮಾಡಿರುವ ಪಟ್ಟಿ. ರಿಸಲ್ಟ್ ಬರುವ ಮುನ್ನವೇ ಅಭ್ಯರ್ಥಿಗಳನ್ನು ತರಬೇತಿಗೆ ಕಳುಹಿಸಲಾಗಿತ್ತು. ಸೀಟ್ಗಳು ಸೇಲ್ ಆಗಿದ್ದನ್ನ ಕೆಲವು ನಿರ್ದೇಶಕರು ಒಪ್ಪಿಕೊಂಡಿದ್ದಾರೆ. ನೂರ ಐವತ್ತು ಕೋಟಿ ಮೌಲ್ಯದ ಕೆಲವು ನಿರ್ದೇಶಕರು, ಡೈರೆಕ್ಟರ್ಸ್ ಏನಿದ್ದಾರೆ ಆ ಡೈರೆಕ್ಟರ್ಗಳು ಒಪ್ಕೊಂಡಿದ್ದಾರೆ ಇದನ್ನ. ನೂರೈವತ್ತು ಕೋಟಿ ಮೌಲ್ಯದ ಭೂಮಿ ಅಕ್ರಮ ಮಂಜೂರಾದ ಮಾಹಿತಿ ಕೂಡ ಈ ಪ್ರೆಸ್ ನೋಟಲ್ಲಿ ಕೊಟ್ಟಿದ್ದಾರೆ. ಇಡಿ ರೇಡ್ನಲ್ಲಿ ಇಪ್ಪತ್ತೈದು ಲಕ್ಷ ನಗದು, ಐವತ್ತು ಕೋಟಿ ಚರ ಸ್ಥಿರಾಸ್ತಿ ಸತ್ತವರ ಹೆಸರಲ್ಲೂ ಕೂಡ ಸೈಟ್ ಮಾಡಿಕೊಂಡಿರೋದು ಗೊತ್ತಾಗಿದೆ. ಲಕ್ಷ ಲಕ್ಷಕ್ಕೆ ಕೋಚಿಮುಲ್ ಪೋಸ್ಟು ಸೇಲ್ ಆಗಿರೋದು ಇಡಿ ಬಹಿರಂಗಪಡಿಸಿದೆ. ಎಸ್, ಇಡಿ ರೇಡ್ನಲ್ಲಿ ಬಯಲಾಗಿದೆ ಕೆ ವೈ ನಂಜೇಗೌಡ ಅವರ ಅಕ್ರಮ. ನೋಡಿ, ಇಡಿಯ ಪ್ರೆಸ್ ನೋಟ್ ಕೊಟ್ಟಿರುವಂತದ್ದು ಏನು, ಮೊನ್ನೆ ಏನೇನು ಡೀಟೇಲ್ಸ್ ಅನ್ನ ತೆಗೆದುಕೊಂಡಿದ್ರು ಆ ದಿನದ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ಪ್ರೆಸ್ ನೋಟ್ ಅಲ್ಲಿ ಕೊಟ್ಟಿದ್ದಾರೆ. ಏನೇನು ನಾವು ತೆಗೆದುಕೊಂಡಿದ್ದೀವಿ ಅಂತ. ಇಲ್ಲಿ ಎರಡನೇ ಪ್ಯಾರ ಇದೆಯಲ್ಲ, ಇದರಲ್ಲಿ ಇದರಲ್ಲಿ ನೂರ ಐವತ್ತು ಕೋಟಿ ರೂಪಾಯಿಯ ಅಕ್ರಮ ಭೂಮಿಯನ್ನ ಅಕ್ರಮವಾಗಿ ಬಳಸ್ಕೊಂಡಿರುವಂತದ್ದು, ಪರಭಾರೆ ಮಾಡ್ಕೊಂಡಿರುವಂತದ್ದು ಇಲ್ಲಿ ಮೆನ್ಷನ್ ಆಗಿದೆ. ನೂರೈವತ್ತು ಕೋಟಿದು ಆಯ್ತಾ. ಇದು ಅಂದ್ರೆ ಲ್ಯಾಂಡ್ನ ಗ್ರಾಂಟ್ ಕಮಿಟಿ ಏನಿದೆಯಲ್ಲ, ಮಾಲೂರು ಲ್ಯಾಂಡ್ ಗ್ರಾಂಟ್ ಕಮಿಟಿ, ಇಲ್ಲಿ ನೂರೈವತ್ತು ಕೋಟಿ ಬೇರೆ ಬೇರೆಯವರ ಹೆಸರಲ್ಲಿ, ಸತ್ತವರ ಹೆಸರಲ್ಲೂ ಕೂಡ ಏನು ಮಂಜೂರು ಮಾಡ್ಕೊಂಡಿರುವಂಥದ್ದು, ಇದನ್ನ ಉಲ್ಲೇಖ ಮಾಡಿದ್ದಾರೆ. ಆಮೇಲೆ ಕೊನೆ ಪ್ಯಾರದಲ್ಲಿ ಪ್ರಮುಖವಾಗಿ ಸೇಲ್ ಅನ್ನೋ ಪದವನ್ನು ಬಳಸಿದ್ದಾರೆ. ಇಲ್ಲಿ ಯಾವತ್ತೂ ಕೂಡ ಇಡಿ ಸೇಲ್ ಅನ್ನೋ ಪದವನ್ನು ಬಳಸಿರಲಿಲ್ಲ. ಇದೇ ಮೊದಲ ಬಾರಿಗೆ ಇಡಿ ಏನು ಇಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಎನ್ಫೋರ್ಸ್ಮೆಂಟ್ ಇವರು ಬಳಸಿರುವಂಥ ಪದ ಸೇಲ್ ಅಂದರೆ ಮಾರಾಟ. ಮಾರಾಟ ಅಂದ್ರೆ ಅಭ್ಯರ್ಥಿಗಳ ಆ ಒಂದು ರಿಕ್ರೂಟ್ಮೆಂಟ್ ಏನಿದೆಯಲ್ಲ ಈ ಟೈಮಲ್ಲಿ ಮಾರಾಟ ಆಗಿದೆ. ಲಾಸ್ಟ್ ಲೈನನ್ನು ನಾನು ಓದ್ಬಿಡ್ತೀನಿ, ಭಾಳ ಇದೆ, ಒಂದು ಪೇಜ್ ಇದೆ ಇದು, ಅದರಲ್ಲಿ ಲಾಸ್ಟ್ ಪೇಜನ್ನು ಓದ್ಬಿಡ್ತೀನಿ ನೋಡಿ. ಆ during search and seize action ಅಂದರೆ ಸರ್ಚ್ ಮಾಡಿದಾಗ ಮತ್ತೆ ಸೀಸ್ ಮಾಡಿದಂಥ ಸಂದರ್ಭದಲ್ಲಿ ತಮಗೆ ಗೊತ್ತಾಗಿರೋದು ಏನು ಅಂತಂದ್ರೆ, it was admitted by the directors of the KOMUL and members of recruitment committee that seats seats were sold for money ranging between twenty to thirty lakhs per seat. Per seat, ಒಂದು ಸೀಟು ಇಪ್ಪತ್ತರಿಂದ ಮೂವತ್ತು ಲಕ್ಷಕ್ಕೆ ಸೇಲ್ ಆಗಿದೆ ಅಂತ ಹೇಳಿದ್ದಾರೆ. ಇದನ್ನ ಅಡ್ಮಿಟೆಡ್ ಬೈ the directors, ಒಪ್ಕೊಂಡಿದ್ದಾರೆ ಕೆಲವು ಡೈರೆಕ್ಟರು ಇದನ್ನ, ಹೌದು ನಾವು ಹಣಕ್ಕೆ ಸೇಲ್ ಮಾಡಿದೀವಿ ಅಂತ ಒಪ್ಕೊಂಡಿದ್ದಾರೆ ಅಂತ ಇಡಿ ಹೇಳಿದೆ. ಆಯ್ತಾ? ಈಗ ಆವಾಗ ಆಮೇಲೆ ನೋಡಿ, it is also gathered that certain politicians have referred their candidates. ರಾಜಕಾರಣಿಗಳು ಅಭ್ಯರ್ಥಿಗಳನ್ನ ರೆಫರ್ ಮಾಡಿದ್ದಾರೆ ಒಂದು ಮೂವತ್ತರಿಂದ ನಲವತ್ತು, ಅದಕ್ಕೆ ದುಡ್ಡು ತಗೊಂಡಿರೋದು ಅದನ್ನು ಹೇಳಿದ್ದಾರೆ ಇಲ್ಲಿ. Candidates for selections and total of thirty such reference were accommodated. ಅಂದರೆ ಮೂವತ್ತು ಜನ ಮೂವತ್ತು ಜನರನ್ನ ರೆಕಮೆಂಡ್ ಮಾಡಿದ್ದಾರೆ, ರಾಜಕಾರಣಿಗಳು ರೆಕಮೆಂಡ್ ಮಾಡಿರೋದು ಕೂಡ ಸಿಕ್ಕಿದೆ. ಇದಕ್ಕೆ ದುಡ್ಡು ತಗೊಂಡಿದ್ದಾರೆ ಒಂದೊಂದು ಪೋಸ್ಟಿಗೆ ಇಪ್ಪತ್ತರಿಂದ ಮೂವತ್ತು ಲಕ್ಷ, ಒಟ್ಟು ಎಪ್ಪತ್ತೈದು ಸೀಟಲ್ಲಿ ಅದರಲ್ಲಿ ಹತ್ರ ಮೂವತ್ತರಿಂದ ನಲವತ್ತು ಸೀಟು ಮಾರಾಟ ಆಗಿದೆ, ಸೇಲ್ ಆಗಿದೆ. ಸೇಲ್ ಅಂಡರ್ಲೈನ್ ಸೇಲ್, ಮಾರಾಟ ಇದು. ಆಮೇಲೆ ಕೊನೆಯಲ್ಲಿ ಒಂದು ಲೈನ್ ಇದೆ ನೋಡಿ, it was also notice that K Y Nanjegowda being the head of the recruitment committee is actively and directly actively and directly in sale seats and manipulation in interview marks. Interview marks ಇದೆಯಲ್ಲ ಅದರಲ್ಲೂ ಕೂಡ ಮ್ಯಾನಿಪುಲೇಷನ್ ಮಾಡಿದ್ದಾರೆ ಅಂತ ಹಾಕಿದ್ದಾರೆ. ಅಂದ್ರೆ ಡೈರೆಕ್ಟ್ ಆಗಿ K Y Nanjegowda actively and directly, Nanjegowda directly ಇದರಲ್ಲಿ ಇನ್ವಾಲ್ವ್ಡ್ ಅನ್ನೋದು ಇಡಿ ಕೊಟ್ಟಂತಹ ಡೀಟೇಲ್ಸ್.